ಇಲ್ಲಿ ಬರುವಂತ ಎಲ್ಲಾ ಭಕ್ತರ ಸವದತ್ತಿಯಲ್ಲಿರುವಂತ ಯಲ್ಲಮ್ಮ ದೇವಾಲಯಕ್ಕೆ ಹೋಗಕ್ಕಿಂತ ಮೊದಲ ಜೋಗುಳಬಾವಿ ದೇವಸ್ಥಾನಕ್ಕೆ ಹೋಗ್ತಾರೋ. ಇದ್ರದ್ದು ಸಂಪೂರ್ಣ ಇತಿಹಾಸ ಎಲ್ಲ ಹೇಳ್ತೇನೆ ಕೇಳ್ರಿ. ನಮಸ್ಕಾರ ಕರ್ನಾಟಕದ ಮಂದಿಗೆ, ನಾವು ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಸವದತ್ತಿ ಊರಿಗೆ ಹೊಂಟಿದವ್ರಿ. ಅಲ್ಲಿ ಹೋಗೋಕ್ಕಿಂತ ಮೊದಲ ಜೋಗುಳಬಾವಿ ಊರಿಗೆ ಹೋಗಿ ಸತ್ಯಮ್ಮ ದೇವಿಯ ದರ್ಶನ ಪಡ್ಕೊಂಡವ್ರಿ. ಎಲ್ಲಾ ಭಕ್ತರ ಸವದತ್ತಿ ಹೋಗಕ್ಕಿಂತ ಮೊದಲ ಇಲ್ಲೇ ಎದಕ್ ಬರ್ತಾರಂದ್ರ, ಈ ಸ್ಥಳ ದೇವಿಯ ಮೂಲ ಸ್ಥಳವಾಗಿದ್ದು, ಪುರಾಣದ ಪ್ರಕಾರ ರೇಣುಕಾ ಯಲ್ಲಮ್ಮ ದೇವಿಯ ದರ್ಶನ ಮೊದಲಿಗೆ ಜೋಗುಳಬಾವಿಯಲ್ಲಿ ಪ್ರಕಟವಾಗೈತಿ ಅಂತಾರು. ಇಲ್ಲಿಯ ಪದ್ಧತಿ ಪ್ರಕಾರ ಹೇಳುದಂದ್ರ, ಜೋಗುಳಬಾವಿಯಲ್ಲಿ ಹರಕೆ ಸಲ್ಲಿಸಿ ಪವಿತ್ರ ಜಲವನ್ನ ತೆಗೆದುಕೊಂಡ ಆಜ್ಞೆ ಪಡೆದುಕೊಂಡ ನಂತರ ಮಾತ್ರ ಸವದತ್ತಿ ಯಲ್ಲಮ್ಮ ದೇವಾಲಯಕ್ಕೆ ಹೋಗುದ ಶ್ರದ್ಧಾ ಸಂಪ್ರದಾಯವಾಗೈತಿ ಅಂತಾರು. ಜೋಗುಳಬಾವಿ ಹೋದ ನಂತರ ಮತ್ ನಾವು ಸವದತ್ತಿ ಯಲ್ಲಮ್ಮ ದೇವಿ ದರ್ಶನ ಪಡ್ಕೋಸವನ್ ಬಂದೂರಿ. ಶ್ರೀ ಯಲ್ಲಮ್ಮ ದೇವಿ ಯಾರಂದ್ರ ರೇಣುಕಾ ದೇವಿ ಅವರು ಮಹರ್ಷಿ ಜಮದಗ್ನಿಯವರ ಪತ್ನಿ ಮತ್ತ ಭಗವಾನ್ ಪರಶುರಾಮ ಅವರ ತಾಯಿ ನೋಡ್ರಿ. ಒಂದು ಸಣ್ಣ ಕತಿ ಹೇಳ್ತೇನೆ ಕೇಳ್ರಿ. ರೇಣುಕಾದೇವಿ ಅತ್ಯಂತ ಪತಿವ್ರತೆ ಮಹಿಳೆ. ಪ್ರತಿದಿನ ತನ್ನ ಪತಿ ಜಮದಗ್ನಿಗೆ ಪವಿತ್ರ ನದಿಯಿಂದ ನೀರ್ ತಂದ ಅರ್ಪಿಸುತ್ತಿದ್ದರಿ. ಒಂದು ದಿನ ಅವರು ನದಿಯಲ್ಲಿ ಹಾದು ಹೋಗುತ್ತಿದ್ದ ಗಂಧರ್ವನ್ನ ನೋಡಿ ಕ್ಷಣ ಮಾತ್ರ ಆಕರ್ಷಿತರಾಗಿ ಮನಸ್ಸು ಚಂಚಲವಾಗ್ತೈತಿ. ಈ ವಿಷಯ ಜಮದಗ್ನಿ ಮಹರ್ಷಿಗೆ ತಪಸ್ಸಿನ ಮೂಲಕ ಗೊತ್ತಾದಾಗ ಆತ ಕೋಪಗೊಂಡ ತನ್ನ ಪುತ್ರ ಪರಶುರಾಮನಿಗೆ ತನ್ನ ತಾಯಿಯನ್ನ ಕೊಂದು ಬಿಡು ಅಂತ ಹೇಳ್ತಾನು. ಆತ ತನ್ನ ತಂದೆಯ ಮಾತನ್ನ ಕೇಳಿ ತನ್ನ ತಾಯಿಯನ್ನ ಕೊಲ್ತಾನು. ನಂತರ ಆ ತಂದೆ ಮಗನಿಗೆ ಏನ್ ಬೇಕಂತ ಕೇಳಿದಾಗ ಮತ್ತೆ ನನ್ನ ತಾಯಿನ ಮರುಜೀವಗೊಳಿಸು ಅಂತ ಕೇಳ್ತಾನರಿ. ನಂತರ ರೇಣುಕಾದೇವಿಗೆ ಜೀವವನ್ನ ಮರುಕೊಡಲಾಯಿತು. ಆಕೆಯ ಶಕ್ತಿ ಪ್ರಪಂಚದಲ್ಲಿ ಭಕ್ತರ ಕಲ್ಯಾಣಕ್ಕಾಗಿ ಯಲ್ಲಮ್ಮ ದೇವಿಯಾಗಿ ಪ್ರಸಿದ್ಧಳಾಗ್ತಾಳ ನೋಡ್ರಿ.
ನಮ್ಮ ವಿಡಿಯೋ ಇಷ್ಟ ಆದ್ರ ಲೈಕ್, ಶೇರ್ ಮತ್ತೆ ಫಾಲೋ ಮಾಡ್ರಿ.